ಒಂದು ಫ್ಲಾಶ್ ಬ್ಯಾಕ್ ಇದೆ ಎರಡು ನಿಮಿಷ ಟೈಮ್ ಕೊಟ್ಟರೆ ಹೇಳಿದ್ದೀನಿ ಜಾಸ್ತಿ ಟೈಮ್ ತಗೊಳ್ಳಲ್ಲ ಯಾಕಂದ್ರೆ ಎಲ್ಲ ಬೈಕ್ ಇಷ್ಟಪ್ಪ ಮಾತಾಡ್ತಾರೆ ಅಂತ ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದು ಯಾವತ್ತು ಅಂದರೆ ಬ್ಯಾಂಗ್ಳೂರ್ ಏರ್ಪೋರ್ಟ್ ಅಲ್ಲಿ ನಾನು ಹೊರಗಡೆ ನಡ್ಕೊಂಡು ಬರ್ತಾ ಇದ್ದೆ ಇಬ್ರು ಫ್ಯಾಮಿಲಿ ಅವ್ರ ಏನಂತ ಗೊತ್ತಿಲ್ಲ ಅವರಲ್ಲಿ ಏನೋ ಒಂದು ಕವರ್ ಇತ್ತು ಒಂಥರ ಅವ್ರನ್ನ ನೋಡುವಾಗ ನನಗೆ ಅವರು ಅವ್ರ ಮಾತನ್ನ ಕೇಳಿ ಇನ್ನು ಇವ್ರ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಅವ್ರಲ್ಲಿ ಲೀಕ್ ಮಾಡ್ ನಾನೊಂದು ರಾತ್ರಿ ಎಲ್ಲ ಯೋಚನೆ ಮಾಡಿದ್ದೀನಿ ಹೌದಲ್ವಾ ನಾನೊಂದು ಒಳ್ಳೆ ಸಿನಿಮಾ ಯಾಕೆ ಯಾಕಂದ್ರೆ ರಿಲೀಸ್ ಮಾಡಕ್ ಆಗ್ತಾ ಇಲ್ಲ ಯಾಕಂದ್ರೆ ಈ ದೇವಿ ರಿಲೀಸ್ ಮಾಡೋಕೆ ಬಹಳ ಅಡೆತಡೆಗಳು ಬರ್ತಾ ಇತ್ತು ಏನೇನ್ ಮಾಡಿದ್ರು ರಿಲೀಸ್ ಮಾಡಬೇಕು ಅನ್ಕೋಬೇಕು ಶೂಟಿಂಗ್ ಹೋಗುವಾಗ ಬಹಳಷ್ಟು ತೊಂದರೆಗಳನ್ನ ನಾನು ಫೇಸ್ ಮಾಡಿದೀವಿ ಹಾಗೆ ರಿಲೀಸ್ ಮಾಡ್ಬೇಕು ಅನ್ನೋ ಟೈಮಲ್ಲೂ ಕೂಡ ತುಂಬ ತೊಂದರೆಗಳು ಬರ್ತಾ ಇತ್ತು ಸೊ ನಾನು ಅಂದ್ಕೊಂಡೆ ಸರಿ ಯಾವಾಗ ಟೈಮ್ ಸಿಗುತ್ತೆ ನಮಗೆ ಆ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ ಸೊ ಅವ್ರ ಮಾತು ಕೇಳಿದ್ಮೇಲೆ ನೆಕ್ಸ್ಟ್ ಡೇನೆ ನಾನು ನಮ್ಮ ಅಣ್ಣನ್ ಹೇಳಿದೆ ನಾವಿನ್ನು ಡಿಲೇ ಮಾಡೋದು ಬೇಡ ನಮ್ಮ ಸಿನಿಮಾ ಒಂದು ಒಳಗಡೆ ರಿಲೀಸ್ ಆಗಬೇಕು ಅಂತ ಆವತ್ತು ಡಿಸಿಷನ್ ತಗೊಂಡಿದ್ದು ನನ್ನ ಜೀವನದಲ್ಲಿ ಆ ಇಬ್ಬರು ಗಂಡ ಹೆಂಡತಿ ಏನು ನನ್ನ ಆವತ್ತು ಮಾತು ಹೇಳಿದ್ರು ಇವತ್ತು ನನಗೆ ಅನಿಸ್ತಾ ಇದೆ ನನ್ನ ಜೀವನದಲ್ಲಿ ಅವರು ವೈರಾದೇವಿ ಅಂತ ದೇವಿ ಅಂದ್ರೆ ಬೈರ ಅಂದ್ರೆ ಈಶ್ವರ ದೇವಿ ಅಂದ್ರೆ ಪಾರ್ವತಿ ನನ್ನ ಜೀವನದಲ್ಲಿ ಅವ್ರು ಬಂದು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳೋ ತರ ಒಂದು ಪ್ರೇರಣೆ ಕೊಟ್ಟು ಹೋದ್ರು ನೀವೆಲ್ಲೇ ಇದ್ರು ಸಂತೋಷವಾಗಿರಿ ನಿಮಗೆ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ ಇನ್ನು ನಮ್ಮ ಸಿನಿಮಾ ವಿಷಯಕ್ಕೆ ಬಂದಾಗ ನಮ್ಮ ಮೇನ್ ಪಿಲ್ಲರ್ ಹ್ಯಾಂಡ್ಸಮ್ ಹೀರೋ ಜಮಾಫೆ ವರ್ಸನ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಸರ್ ಸಿನಿಮಾದಲ್ಲಿ ಒಂದು ಅದ್ಭುತವಾದಂತ ಒಂದು ಪಾತ್ರ ಮಾಡಿದರೆ ಪಾತ್ರದ ಬಗ್ಗೆ ನಾವು ಯಾರು ಇವತ್ತು ರಿವಿನ್ ಮಾಡಕ್ ಬಟ್ ಅವ್ರು ಈ ಸಿನಿಮಾ ಒಪ್ಕೊಂಡಿದ್ದಕ್ಕೆ ಇವತ್ತು ಬೈರಾದೇವಿ ಅನ್ನೋ ಒಂದು ಸಿನಿಮಾ ನಾವು ಸ್ಟಾರ್ಟ್ ಮಾಡಿದ್ದು ಅವ್ರು ಏನ್ ಕೊಡದೇ ಇದ್ರೆ ಮೋಸ್ಟ್ಲಿ ನಾವು ಈ ಸಿನಿಮಾ ಮಾಡ್ತಾ ಇರ್ಲಿಲ್ಲ ಯಾಕಂದ್ರೆ ಅಷ್ಟು ಅದ್ಭುತವಾದಂತ ಪಾತ್ರ ನಿಮ್ಗೆ ನೀವೇ ಬೇಕಿತ್ತು ಆ ಪಾತ್ರಕ್ಕೆ ನಮ್ಮ ಶ್ರೀಜೆ ಅವರು ಅದೇ ಹೇಳ್ತಿದ್ರು ರಮೇಶ್ ಸರ್ ಇಲ್ಲ ಈ ಪಾತ್ರನ ಬೇರೆ ಯಾರನ್ನು ನಾವು ಯೋಚನೆ ಮಾಡಕ್ಕೂ ಆಗಲ್ಲ ಅಂತ ಸೊ ನೀವು ಡೇಟ್ಸ್ ಕೊಟ್ಟಿದ್ದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ನಿಜಕ್ಕೂ ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಬಹಳನೇ ಖುಷಿ ಆಯಿತು ರಮೇಶ್ ಸರ್ ಮತ್ತೆ ಇನ್ನು ನಮ್ಮ ಅನುಮ ಯಾಕಂದ್ರೆ ನಾನು ಅವ್ರು ತವರಿಗೆ ಬಾತಂಗಿ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ನಾನು ಅವಾಗ ನಾನು ಸ್ಟಾರ್ಟಿಂಗ್ ಹೊಸದ್ದು ನಾನು ಏನು ಗೊತ್ತಿರಲಿಲ್ಲ ನಾ ಆ್ಯಕ್ಟಿಂಗ್ ಎಲ್ಲ ಪಾಪ ಅನುಮಾನನೇ ನನ್ಗೆ ಹೇಳ್ಕೊಡ್ತಾ ಇದ್ದಿದ್ದು ನಿಜ ಸೊ ತವರಿಗೆ ಬಾತಂಗಿ ಸಿನಿಮಾ ಟೈಮಲ್ಲಿ ಅದಾದ್ಮೇಲೆ ಅವಾಗ ಏನ್ ಅವ್ರನ್ನ ನೋಡ್ತಾ ಇದ್ದೆ ಆ ನಗು ಆ ಮುಗ್ಧತೆ ಈಗ್ಲೂ ಸಹ ಸ್ವಲ್ಪ ಕೂಡ ಚೇಂಜ್ ಆಗಿಲ್ಲ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಸಪೋರ್ಟ್ ಅನ್ನೋ ಅಕ್ಕ ಇನ್ನು ನಮ್ಮ ಕೊರಿಯೋಗ್ರಾಫರ್ ಎಲ್ಲಿದ್ದಾರೆ ಮೋಹನ್ ಮಾಸ್ಟರ್ ಮಾಸ್ಟರ್ ಮೂರು ಹಾಡನ್ನ ಬಹಳ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದಿರ ಮಾಸ್ಟರ್ ನಿಜಕ್ಕೂ ನಿಮಗೆ ತುಂಬಾ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಅಷ್ಟು ಜನ ತಾಯಿ ಅಮ್ಮಂದಿನ ಇಟ್ಕೊಂಡು ಅಷ್ಟು ಜನ ಅಗೋರಿಗಳನ್ನ ಇಟ್ಕೊಂಡು ಅದ್ರ ಜೊತೆ ನನ್ನ ಯಾಕಂದ್ರೆ ಟಯರ್ಡ್ ಆಗ್ತಾ ಇದೆ ಸ್ಟಾರ್ಟಿಂಗ್ ಡೇ ನಾವು ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ನನಗೆ ಆ ಕಾಯಿ ಗೆಟಪ್ ಹಾಕೊಂಡ್ ನಡೆಯಕ್ಕೆ ಆಗ್ತಿರ್ಲಿಲ್ಲ ಒಂದು ಹಿಂಗೆದ್ ನಿಲ್ಲಕ್ಕು ಆಗ್ತಿರ್ಲಿಲ್ಲ ಫಸ್ಟ್ ಡೇ ನೆನ್ಪಿರ್ಬಹುದು ನಿಮ್ಗೂ ಅದೇನು ಆ ಗೆಟಪ್ ಹಾಕಿದ ತಕ್ಷಣ ಅದ್ ಏನ್ ಎನರ್ಜಿನ ಏನೋ ಗೊತ್ತಿಲ್ಲ ನನಗೆ ತಲೆ ಎತ್ತಕ್ಕೂ ಸಹ ಆಗ್ಲಿಲ್ಲ ಅದಾದ್ಮೇಲೆ ನಮ್ಮ ಕೊರಿಯೋಗ್ರಾಫರ್ ನಮ್ಮ ಡೈರೆಕ್ಟ್ ನಮ್ಮ ಟೀಮ್ ಎಲ್ಲ ಅಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ಗೆ ಹೋಗಿ ಏನೋ ತೆಗೆದ್ರು ನಮ್ಮ ಡೈರೆಕ್ಟ್ರು ಗಾಣಿಯಮ್ಮನ ಭಕ್ತ ಸೊ ಅವ್ರಿಗೆ ಆ ವಿಧಾನ ಗೊತ್ತಿತ್ತು ದೃಷ್ಟಿ ತೆಗೆದ್ರು ಆ ದೃಷ್ಟಿ ತೆಗೆದಾದ ಮೇಲೆ ನನಗೆ ಒಂದು ಏನು ಎನರ್ಜಿ ಬಂದು ಓಕೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಒಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಇಯರ್ ಟೂ ತ್ರೀ ಅವರ್ಸ್ ನನಗೆ ಎದ್ದೇಳಕ್ಕೂ ಆಗ್ತಾ ಇರಲಿಲ್ಲ ಎನರ್ಜಿ ಇರ್ತಿರ್ಲಿಲ್ಲ ನನ್ನ ಬಾಡಿಯಲ್ಲಿ ಸೊ ಅದು ಅಂತಿರ ಅವ್ರಿಗೆ ಇವತ್ತು ಹುಷಾರಿರ್ಲಿಲ್ಲ ಜ್ವರ ಬಂದಿತ್ತು ಅಂತ ಹೇಳಿದರು ಪಾಪ ಅದೆಲ್ಲ ಕೇರ್ ಮಾಡಿದಿರ ನಮ್ಮ ಸಿನಿಮಾದ ಸಾಂಗ್ ನಮ್ಮ ಸಿನಿಮಾ ಟ್ರೈಲರ್ ಯಶಸ್ಸು ಆಗಬೇಕು ಅಂತ ಇಷ್ಟು ದೂರ ಬಂದು ನಮಗೆ ಸಪೋರ್ಟ್ ಮಾಡಿದಿರ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಈ ಮುಖ್ಯ ಡೈರೆಕ್ಟರ್ ಇದ್ದರಲ್ಲ ಕ್ಯಾಪ್ಟನ್ ಆಫ್ ದ ಶಿಪ್ ಶ್ರೀ ಅವರು ಮೊಸಲಿ ವತ್ತು ಅವತ್ತೊಂದ್ ದಿವಸ ನಮ್ಮ ಮನೆಗ್ ಬಂದು ಆ ಕತೆ ಹೇಳದೇ ಇದ್ರೆ ಈ ಪಾತ್ರ ಮಾಡಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ ಈ ಸಿನಿಮಾ ಆದರೆ ಸಿನಿಮಾ ಮಾಡ್ತೀನಿ ಈ ಸಿನಿಮಾ ಜನರಿಗೆ ಇಷ್ಟ ಆಗಿಲ್ಲ ಅಂದ್ರೆ ನಾನು ಇಂಡಸ್ಟ್ರಿಯಿಂದ ದೂರ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ಇದು ಜನರಿಗೆ ಇಷ್ಟ ಆದ್ರೆ ನನ್ನ ನೆಕ್ಸ್ಟ್ ಸಿನಿಮಾ ಜರ್ನಿ ನಾನ್ ಸ್ಟಾರ್ಟ್ ಮಾಡ್ತೀನಿ ಇಲ್ಲಾಂದ್ರೆ ನಾನ್ ಆಕ್ಟ್ ಮಾಡೋ ಸಿನಿಮಾ ಇದೇ ಕೊನೆದಾಗಿರುತ್ತೆ ಅಯ್ಯಯ್ಯೋ ಬೇಡ ಹಂಗೇನ ಯಾರು ಹೇಳ್ಬಾರ್ದು ಯಾಕೆ ಇಲ್ಲ ಅಂದ್ರೆ ನನಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ನನಗೊಂದು ಇಂತ ಪವರ್ಫುಲ್ ಕ್ಯಾರೆಕ್ಟರ್ ನನ್ನ ಹತ್ರ ಮಾಡಿಸಿದ್ದಾರೆ ಇದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಯಶಸ್ಸು ಸಿನಿಮಾ ಆಗುತ್ತೆ ಅನ್ನೋ ನನಗೆ ನಂಬಿಕೆ ಇದೆ ಅಷ್ಟೇ ಅಲ್ದಿರ ನನ್ನ ಸಂಸ್ಥೆಯಿಂದ ಒಂದು ಒಳ್ಳೆ ಕುಟುಂಬ ಸಮೇತ ನೋಡುವಂತಹ ಒಂದು ಸಿನಿಮಾ ಇದು ಡೈರೆಕ್ಟ್ರು ಆ್ಯಕ್ಚುಲಿ ಕಂಪ್ಲೀಟ್ ಕ್ರೆಡಿಟ್ ನಮ್ಮ ಡೈರೆಕ್ಟ್ರು ಅವರಿಗೆ ಸಲ್ಲಬೇಕು ಇಲ್ಲ ಕ್ಯಾಪ್ಟನ್ ಆಫ್ ಅಂತ ಹೇಳಿದ್ದೀನಿ ಮಾತಾಡ್ತೀರಾ ಅಲ್ಲ ಮ್ಯಾಮ್ ಒಂದು ವಿಷಯ ಇದೆ ಜಗೀರ್ ಸರ್ ಯಾವಾಗ್ಲೂ ಒಂದ್ ಮಾತು ಹೇಳ್ತಾರೆ ಸರ್ ಕೊನೆ ಇಲ್ಲದೇ ಇರುವಂತಹ ಜನ್ಮ ಅಂದ್ರೆ ಅದು ಕಲಾವಿದರ ಜನ್ಮ ಕಲಾವಿದರಿಗೆ ಕಲೆಗೆ ಯಾವತ್ತು ಕೊನೆ ಇರೋದಿಲ್ಲ ಸೊ ನೀವೊಂದು ಒಳ್ಳೆ ಸಿನಿಮಾ ಮಾಡಿದಿರ ನೀವ್ ಹೇಳಿದ್ರಿ ಕುಟುಂಬ ಸಮೇತ ಎಲ್ಲರೂ ನೋಡುವಂತ ಒಂದು ಸಿನಿಮಾ ಅಂತ ಒಂದು ಮಾತ್ರ ಇದೆ ಕನ್ನಡಿಗರು ಯಾವತ್ತು ಒಳ್ಳೆ ಸಿನಿಮಾನ ಬಿಟ್ಟು ಕೊಟ್ಟೇ ಇಲ್ಲ ಹೌದಾದ್ರು ಕನ್ನಡಿಗರು ಒಳ್ಳೆ ಸಿನಿಮಾನ ಸಬೈಟ್ ಮಾಡ್ತೀರ ಅಷ್ಟೇ ಈ ಸಿನಿಮಾ ಚೆನ್ನಾಗಿದೆ ಅಂತ ನೀವು ಹೇಳ್ತೀರಾ ಅಂದ್ರೆ ಕನ್ನಡಿಗೆ ಬಂದೇ ಬರ್ತಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ನವರಾತ್ರಿ ಟೈಮಲ್ಲಿ ಬಿಡುಗಡೆ ಮಾಡ್ತಿದ್ದೀರಾ ನೀವು ಕಟೀಲಿ ದುರ್ಗಾಪರಮೇಶ್ವರನ ತುಂಬಾ ನಂಬ್ತೀರಾ ನೀವು ಆ ತಾಯಿ ಈ ಸಿನಿಮಾಗೆ ಒಳ್ಳೇದು ಮಾಡ್ಲಿ ಇನ್ನಷ್ಟು ಮತ್ತಷ್ಟು ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ದಿಸ್ ನೇವರ್ ಆಯಿಂಟ್ ಇಸ್ ನೇವರ್ ಐಂಡ್ ಕೊರಗಜ್ಜ ಆ ಕೊರಗಜ್ಜ ಖಂಡಿತ ಒಳ್ಳೆ ಮಾಡೆ ಮಾಡ್ತಾರೆ ಲಾಸ್ಟ್ ಎಲ್ಲ ಹೇಳ್ತೀಯ ಬಿಡಬಾರ್ದು ಅಂತ ಇಲ್ಲ ಅನ್ನುವಕ್ಕ ಏನಂದ್ರೆ ನಾನು ಈ ಸಿನಿಮಾ ತುಂಬಾ ಕಷ್ಟ ಬಿದ್ದಿ ತುಂಬಾ ತೊಂದ್ರೆಗಳನ್ನ ಅನುಭವಿಸಿದೀವಿ ನಾವು ನನ್ಗೆ ಒಂದೊಂದ್ಸಲ ಅನ್ಸುತ್ತೆ ಕಲಾವಿದ್ರು ಯಾಕೆ ಇಷ್ಟೊಂದು ಕಷ್ಟ ಬೀಳ್ತೀವಿ ನಾವು ಅಂದ್ರೆ ಒಂದ್ ಸಿನಿಮಾ ಮಾಡುವಾಗ ನಾವು ಮಾತ್ರ ಅಲ್ಲ ಎಷ್ಟು ಇವತ್ತು ನಾನು ತುಂಬಾ ಜನರು ಹೆಸರು ಹೇಳಕ್ ಆಗ್ತಾ ಇಲ್ಲ ತುಂಬಾ ಜನ ಟೆಕ್ನಿಷಿಯನ್ಸ್ ತುಂಬಾ ಜನ ಇದಕ್ಕೆ ಕಷ್ಟ ಬಿದ್ದಿದ್ದಾರೆ ಸಿನಿಮಾಗೆ ಇವಾಗ ನೋಡಿ ಆ ಸಾಂಗ್ ನಾವು ನೋಡ್ತೀವಿ ಮಿನಿಟ್ಸ್ ಸಾಂಗ್ ನೋಡ್ತೀವಿ ಬಟ್ ಅದ್ರ ಹಿಂದೆ ಎಷ್ಟು ಜನರ ಪರಿಶ್ರಮ ಇದೆ ಆ ಡ್ಯಾನ್ಸಸ್ ಪಾಪ ಅಗೋರಿ ಗೆಟಪ್ ಹಾಕುವಾಗ ಕಾಳಿ ಗೆಟಪ್ ಆದ್ರೂ ಪರವಾಗಿಲ್ಲ ಮೇಕಪ್ ಅಲ್ಲಿ ಇದ್ವಿ ನಾವು ಆ ಅಗೋರಿ ಗೆಟಪ್ ಹಾಕುವಾಗ ನೋಡಕ್ಕೆ ಸಿಂಪಲ್ ಅನ್ಸುತ್ತೆ ಬಟ್ ಅದನ್ನ ಹಾಕೊಂಡಿ ಹಾಕೊಂಡು ಆ ಹೆಣ್ಮಕ್ಳು ಹಳೋರು ಡಾನ್ಸಸ್ ಅಯ್ಯೋ ನಮ್ಗೆ ಇಲ್ಲ ಅದನ್ನು ಬಾಡಿ ಉರಿ ಬರ್ತಾ ಇದೆ ಅಂದರೆ ಕೆಲವು ಪರ್ಸನಲ್ ಪ್ರಾಬ್ಲಮ್ಸು ಇರುತ್ತೆ ಹೆಣ್ಮಕ್ಳು ನಾವು ಹೇಳೋಕ್ಕಾಗಲ್ಲ ತುಂಬ ಟಾರ್ಚರ್ ಅನುಭವಿಸಿದ್ದಾರೆ ಪಾಪ ಸೊ ಹಾಗಾಗಿ ಈ ಟೈಮ್ ಟೈಮಲ್ಲಿ ನಾನು ಸುಮಾರು ಜನ ಹೆಸರು ನಾನು ಹೇಳಲಿಲ್ಲ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ತುಂಬ ಜನ ಈ ಸಿನಿಮಾಗೋಸ್ಕರ ಕಷ್ಟ ಬಿದ್ದಿದ್ದೀರಾ ಸೊ ನೀವೆಲ್ಲ ಬಂದು ಇದೇ ಅಕ್ಟೋಬರ್ ಮೂರನೇ ತಾರೀಕು ನಮ್ಮ ಭೈರ ದೇವಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಪ್ರೋತ್ಸಾಹಿಸಿ ಮತ್ತಷ್ಟು ಸಿನಿಮಾ ಮಾಡೋದಕ್ಕೆ ಆಶೀರ್ವಾದಿಸಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಸೂಪರ್